So guys, welcome back with another videos and diet ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೋಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ಮುತ್ತಿನ ಸುರಿಮಳೆ.
ಟಾಸ್ಕ್
ಲಿಪ್ಸ್ಟಿಕ್ ಅನ್ನು ತಮ್ಮ ತುಟಿಗೆ ಲೇಪಿಸಿಕೊಂಡು ತುಟಿಯಿಂದ ಬೋರ್ಡ್ಗೆ ಅಚ್ಚನ್ನು ಮುದ್ರಿಸಬೇಕು.
ಸಿಂಪಲ್ ಇದೆ, ಬಟ್ ಕ್ರೇಜಿ. <laughs>
ಏ ಚೈತ್ರ, ಆಗ್ಲೇ 25 ಕೊಟ್ಟವ್ ಕಣೋ. ಇದೆಲ್ಲ ಟ್ಯಾಲೆಂಟ್ ಇದೆಯಾ ನಿನ್ನ ಹತ್ರ? ಅಮ್ಮ, ಅಲ್ಲೊಂದು ಹುಡುಗಿ ನಿಂತಿದ್ರೆ ಬೈತಿದ್ರಾ ಇಲ್ವಾ? ಮಗ ಆರಾಮ ಕೊಡ್ಲಿ ಅಂತ.
ಕೂಳೆ ರಜತ್ ಗುರು
ಕರೆಕ್ಟಾಗಿ ಬರ್ತಾ ಇಲ್ಲ. 3 ತಿಂಗಳಾಯ್ತಲ್ಲ, ಪ್ರಾಕ್ಟೀಸ್ ಇಲ್ಲ.
ಪಾಪ
ಯಾವುದು ತುಟಿ?
ಯಾರು ಅದಕ್ಕೆ ಮುತ್ತು ಕೊಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ಫ್ರಸ್ಟ್ರೇಷನ್ ಮುತ್ತು ಕೊಟ್ಬಿಡ್ತೇನೆ. ಹೇಳ್ತೀರಾ?
ಕ್ರೇಜಿ ಗುರು.
ಇಂದು ರಾತ್ರಿ 9:30ಕ್ಕೆ.
ಧನು ಅಣ್ಣ ಒಳ್ಳೆ ಕೂಳೆ ಮಾಡ್ತವ್ರೆ, ನೈಸ್. ಆ್ಯಂಡ್ ಇವಾಗ ಬಿಗ್ ಬಾಸ್ ಕಡೆಯಿಂದ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಟಾಸ್ಕಲ್ಲಿ 3 ಜನ ಆಡ್ತಿರುವಂಥದ್ದು. ಒಂದು ಹನುಮಂತಣ್ಣ, ಧನು ಅಣ್ಣ ಮತ್ತು ಚೈತ್ರಕ್ಕ. ಆ್ಯಂಡ್ ಈ ಕಡೆ ಲಿಪ್ಸ್ಟಿಕ್ನ ಅಂಟಿಸ್ತಾ ಇದ್ದಾರೆ ಅವ್ರಿಗೆ, ಅದು ದೂರ ನಿಂತ್ಕೊಂಡು, ಅದೇನಕ್ಕೆ ಹಂಗೆ ಅಂತ ಗೊತ್ತಿಲ್ಲ. ಇಲ್ಲಿ ಮಂಜಣ್ಣ ಹನುಮಂತಣ್ಣಂಗೆ, ಆ್ಯಂಡ್ ಗೌತಮಿ ಅವರು ಧನು ಅಣ್ಣಂಗೆ, ಆ್ಯಂಡ್ ಆ ಕಡೆ ಇವರಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು ಇವ್ರಿಗೆ, ನಮ್ಮ ಚೈತ್ರಕ್ಕಂಗೆ. ಆ್ಯಂಡ್ ಉಸ್ತುವಾರಿ ಮಾಡ್ತಿರೋದು ಕ್ಯಾಪ್ಟನ್ ಆಗಿರುವಂಥ ಭವ್ಯಗೌಡವರು. ಕ್ರೇಜಿ, ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ನಿಮ್ಗೆ ಆಲ್ರೆಡಿ ಒಂದು ಗೇಮ್, ಎರಡು ಗೇಮ್ ಆಗಿದೆ. ಒಂದರಲ್ಲಿ ತ್ರಿವಿಕ್ರಮು ರಜತ್ ಕ್ವಾಲಿಫೈ ಆಗಿದ್ದಾರೆ, ಭವ್ಯವರು ಔಟ್ ಆಗಿದ್ದಾರೆ. ಇನ್ನೊಂದು ಗೇಮಲ್ಲಿ ಇವರು ಮಂಜಣ್ಣ ಮತ್ತು ಗೌತಮಿ ಕ್ವಾಲಿಫೈ ಆಗಿದ್ದಾರೆ, ಮೋಕ್ಷಿತ್ ಅವರು ಔಟ್ ಆಗಿದ್ದಾರೆ. ಈ ಗೇಮಲ್ಲಿ ನಮ್ಮ ಪ್ರಕಾರ ಇಲ್ಲಿ ನೋಡ್ತಿರ್ಬೋದು ನೀವು ಸ್ಕ್ರೀನ್ ಮೇಲೆ, ಈಗ 3 ಜನ ಆಡ್ತಿದ್ರಲ್ವಾ. ಸೊ ಇಲ್ಲಿ ಹನುಮಂತಣ್ಣ ಒಟ್ಟು ಏನು ಲಿಪ್ಸ್ಟಿಕ್ ಇದು ಮಾಡಿರುವಂಥದ್ದು 70, ಬೋರ್ಡ್ ಕಿಸ್ ಮಾಡಿರುವಂಥದ್ದು. ಆ್ಯಂಡ್ ಇದ್ರಲ್ಲಿ ನೋಡಿದ್ರೆ ಧನು ಅಣ್ಣ 51, ಇನ್ನು ಈ ಕಡೆ ನೋಡಿದಾಗ ಚೈತ್ರಕ್ಕ 77. ಸೊ ಚೈತ್ರಕ್ಕ ಫುಲ್ ಫಾಸ್ಟ್ ಇದ್ದಾರೆ ಅಂತ ಗೊತ್ತಾಗ್ತದೆ ಅಲ್ಲಿ. ಆ್ಯಂಡ್ 70 ಮತ್ತು 77 ಇವರಿಬ್ಬರು ಕೂಡ ಕ್ವಾಲಿಫೈ ಆಗ್ತಾರೆ. ಅಂದರೆ ಹನುಮಂತಣ್ಣ ಮತ್ತು ಚೈತ್ರಕ್ಕ ಇಬ್ಬರು ಕೂಡ ಕ್ವಾಲಿಫೈ ಆಗಿದ್ದಾರೆ. ಆ್ಯಂಡ್ ನಮ್ಮ ಧನು ಅಣ್ಣ ಔಟ್ ಆಗಿದ್ದಾರೆ. ಸೊ ಇನ್ನು ನೆಕ್ಸ್ಟು ತ್ರಿವಿಕ್ರಮು, ರಜತ್ತು, ಮಂಜಣ್ಣ, ಗೌತಮಿ, ಚೈತ್ರಕ್ಕ, ಹನುಮಂತಣ್ಣ ಇಷ್ಟು ಜನಕ್ಕೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಡ್ತಾರೆ. ಸೊ ಅದ್ರಲ್ಲಿ ಯಾರು ಗೆಲ್ತಾರೆ, ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಕಾದು ನೋಡಬೇಕು. ಈ ವಾರ ಉತ್ತಮ ಮತ್ತು ಕಳಪೆ ಅನ್ನೋದು ಇರೋದಿಲ್ಲ ಅನ್ಸುತ್ತೆ. ಏನು ಇಟ್ಕೊಂಡು ಕೊಡ್ತಾರೆ ಅಂತಲೂ ಗೊತ್ತಿಲ್ಲ. ಸೊ ಹಾಗೆ ಉತ್ತಮ ಮತ್ತು ಕಳಪೆ ಇರೋದಿಲ್ಲ ಅನ್ಸುತ್ತೆ. ಕ್ಯಾಪ್ಟನ್ಸಿ ಟಾಸ್ಕ್ ಇರುತ್ತೆ, ಯಾರು ಗೆಲ್ತಾರೆ ಏನು ಕತೆ ನೋಡೋಣ. ಜೊತೆಗೆ ಮೇನಾಗಿ ನನಗನ್ಸಿದ್ದು ಇವಾಗ ತುಂಬ ಜನ ಕ್ಯಾಪ್ಟನ್ ಆಗಿಲ್ಲಲ್ಲ, ಸೊ ಅಂಥವ್ರಿಗೆ ಫ್ಯಾಮಿಲಿ ಕಡೆಯಿಂದ ಏನಾದ್ರು ಕರೆಸಿ ಅವ್ರೇನಾದ್ರು ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನಿಸುತ್ತೆ. ಬಟ್ ಇರಲಿ, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲೂ ಕೂಡ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಇರೋರು ಕೂಡ ಕ್ಯಾಪ್ಟನ್ ಆಗದಂತ ಕೂಡ ಇರೋದಿದೆ. ಅವ್ರು ಗೆದ್ದರೂ ಕೂಡ ತುಂಬ ಖುಷಿಯಾಗುತ್ತೆ. ಕ್ಯಾಪ್ಟನ್ ಆಗಿರೋರೇ ಕ್ಯಾಪ್ಟನ್ ಆಗೋ ಬದಲು ಕ್ಯಾಪ್ಟನ್ ಆಗದಿರೋರು ಕ್ಯಾಪ್ಟನ್ ಆದರೆ ಸ್ವಲ್ಪ ಖುಷಿ ಕೊಡುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹೆಂಗೆ ಆಟ ಆಡ್ತಾರೆ, ಏನು ಕತೆ, ಕ್ಯಾಪ್ಟನ್ ಆಗಿ ಹೆಂಗೆ ಕೆಲಸ ನಿಭಾಯಿಸ್ತಾರೆ ಅಂತ ಕೂಡ ನೋಡ್ಬೋದು. ನೋಡುವ. ಒಟ್ಟಿನಲ್ಲಿ ಖುಷಿ ಆಗ್ತಿರೋದೇನಪ್ಪ ಅಂದರೆ ಫ್ಯಾಮಿಲಿ ವೀಕಲ್ಲಿ ಎಲ್ಲರೂ ಕೂಡ ಜಗಳ ಇಲ್ಲದಂತೆ ಆರಾಮಾಗಿ ಖುಷಿ ಖುಷಿಯಿಂದ ಇದ್ದಾರೆ. ಅದು ನೋಡೋಕೆ ತುಂಬ ಖುಷಿ ಆಗ್ತದೆ. ಎಲ್ಲರೂ ಕೂಡ ಇದೇ ರೀತಿ ಇರಲಿ. ಆ್ಯಂಡ್ ರಜತ್ ಅಂತೂ ನನಗೆ ಪರ್ಸನ್ ತುಂಬ ಇಷ್ಟ ಆದರು. ಅವ್ರ ಮಾತು, ಅವ್ರಿರೋ ರೀತಿ, ಏ ಗುರು ಬಿಡು ಗುರು ಬೆಂಕಿ ಅನ್ನೋ ರೀತಿ ಇದೆ. ಹೆವಿ ಕೂಳೆ ಮನುಷ್ಯ ಮಾತ್ರ, ಚೆನ್ನಾಗಿ ಆಟಾಡ್ಕೊಂಡು ಹೋಗ್ತಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ನಿಮಗೆ ಸುದ್ದ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.